ಅಲ್ಲಲತ್ತ, ನಿಮ್ಗೆ ಯಾಕಿದೆಲ್ಲ ಕಷ್ಟ? ನಾವೆಲ್ಲ ನೀವು ಹೋದ್ಮೇಲೆ ಜೋಡಿಸ್ಕೊಂತಿದ್ವಮ್ಮ, ನೀವು ಹಂಗೆ ಬಿಡ್ತಾನೆ ಇಲ್ಲ. ನಾವಿದ್ದಂಗೆ ಎಲ್ಲ ತಗೊಂಡೋಗ ಮನೆ ಕಿಕ್ಕನ ಅಂತಾನ. ನೀನು, ಪುನಿ, ಕಾರ್ತಿಕು ಎಲ್ಲರೂ ಒಂದೇ ಸಮನೆ ಇದನ್ನ ಮಾಡ್ತಿದ್ದೀರಾ. ದಿನದಾಗ ಏನು ಆಗಲ್ಲ ತಕ, ಇದನ್ನೆಲ್ಲ ಮನೆ ಕಿಕ್ಕೋದ್ರೆ ನೀವು ಹೆಂಗೂ ನಿಧಾನ ಜೋಡಿಸ್ಕೊಂತೀರ. ನಾವೆಲ್ಲ ಇದೆಲ್ಲ ಮಾಡಬಾರ್ದೇನು? ಅಲ್ಲ, ಗಂಡ್ಮಕ್ಳು ಪಾಪ ಅವರು ಇಲ್ಲೇ ಸೇರ್ಕೊಂಡಾರೆ, ಅವ್ರಿಗೆ ಏನು ಕೆಲಸ ಇರ್ತಾವೋ ಏನೋ. ಆ ಕಾರ್ತಿಕ್ಕು, ಆ ಹುಡುಗ ನಿಮ್ಮ ಮನೆ ಅಳಿಯ, ಆ ಹುಡುಗನ ನಮ್ಮ ಮನೆಗೇನೆ ಇಂಥ ಕೆಲಸ ಎಲ್ಲ ಮಾಡ್ಸೋಕ್ಕೆ ನಮಗೆ ಒಂಥರ ಬೇಜಾರಾಗುತ್ತೆ ಕಣೆ. ನಮ್ಮ ಕಾರ್ತಿಕೇನ ಅಂತಾನೇನು ಅಲ್ಲೇ ಹೇಳು, ನೀನೇ ನೋಡಲ್ವೇ ನಮ್ಮ ಕಾರ್ತಿಕ ರೂಪ ಎಂಥ ಒಳ್ಳೆಯವ್ರು ಅಂತ. ಅವ್ರ ಬಾವಣಿಕೆ ಚೆನ್ನಾಗೈತೆ ಹೇಳು. ಅವ್ರ ಬಾವಣಿಕೆಗೆ ಎಲ್ಲರನ್ನೂ ನೋಡ್ಕೊಂತಾರೆ, ಹಂಗೇನು ತಿಳ್ಕೊಂಬಲ್ಲ. ನಾವು ನಮ್ಮರು ಅಂತ ಅಂದ್ಕೊಂಡ್ಮೇಲೆ ಅವ್ರು ಯಾವತ್ತೂ ಎಂದು ಯಾರನ್ನೂ ಬೇರೆ ಮಾಡಿ ನೋಡಲ್ಲ. ನಿಂಗಂತ ಇವೆಲ್ಲ ಮನ್ಸಿಗೆ ಇಕ್ಕೆ ಬೇಡ. ಯಾಕೆ ಸುಮ್ಮನೆ ನೋಡಿ, ಎಷ್ಟೊಂದು ಕೆಲಸ ಐತೆ, ಇನ್ನು ಎಷ್ಟೊಂದು ಎಲ್ಲ ಪ್ಯಾಕ್ ಮಾಡೋದೈತೆ, ತಗೊಂಡೋಗಲ್ಲ ಹಾಕಿ ನಿಮ್ಮ ಕೈಲಿ ಎಲ್ಲಿ ಜೋಡಿಸ್ಕೊಂತೀರಾ? ನಾವು ಎಷ್ಟೊಂದು ಜನ ಇದ್ದೀವಿ, ಇದ್ದಂಗೆ ಎಲ್ಲ ಜೋಡಿಸ್ಕೊಂಬಂದು ಸುಮ್ಮನಿರು. ಎಲ್ಲನೂ ನೆನ್ನೆದೇ ಎಲ್ಲ ಐತತೆ. ಸಾರೆಲ್ಲ ಬಿಸಿ ಮಾಡಿದ್ದೀನಿ, ಪಲ್ಯ ಬಿಸಿ ಮಾಡಿದ್ದೀನಿ, ಪುಳಿಯೋಗರೆ ಗೊಜ್ಜೈತೆ ನೆನ್ನೆದೇನೆ, ಎಲ್ಲ ಅದೇ ಸಾಕಾಗುತ್ತೆ ಕಣತೆ. ಇವಾಗ ನೆನ್ನೆದೇ ಎಲ್ಲ ಇದ್ರೆ ಇನ್ಯಾಕೆ ಬೇರೆದು ಮಾಡಕ್ಕೆ ಹೋಗ್ತೀಯ ಗಂಗಾ? ಮಾಡಿಲ್ಲ ಆಂಟಿ, ಅದಕ್ಕೇನೆ ನಾನೇನು ಮಾಡೋಕ್ಕೆ ಹೋಗಿಲ್ಲ. ಎಲ್ಲ ಅಲ್ಲೇ ಹೊಸ ಮನೆ ತಗೆ ಎಲ್ಲ ಬಿಸಿ ಮಾಡಿ ಇಕ್ಕಿದ್ವಿ. ಇವತ್ತೆಲ್ಲ ಎತ್ಕೊಂಡು ಹೋಗಕ್ಕೆ ಬರ್ತಾರೆ ಸ್ಟವ್ ಎಲ್ಲನ. ನೆನ್ನೆ ಏನು ಬಿಚ್ಕೊಂಡು ಹೋಗಿರ್ಲಿಲ್ಲಲ್ಲ, ಎಲ್ಲ ಅಲ್ಲೇ ಬಿಸಿ ಮಾಡು ಅಂತ ಇಕ್ಕಿದೀವಿ. ಇಬ್ರಿಗೂ ಸೌಮ್ಯ ತರಕ್ಕೆ ಹೋಗ್ಯಾಳ ಅಲ್ಲಿಗೆ. ಕೆಲಸ ಐತೆ ನೋಡು. ಹಂಗೆ ಹೇಳ್ತೀರ ನಾವೆಲ್ಲ ಜೋಡಿಸ್ಕೊಂತೀವಿ ಅಂತ. ಇನ್ನು ಆ ಹುಡ್ಗಿನ ಬಸ್ರಿ ಪ್ರೇಮ, ಆ ಹುಡ್ಗಿ ಇನ್ಯಾಕೆ ಮಾಡುತ್ತೆ? ಆದ್ರೂ ಪ್ರೇಮರ ಅಮ್ಮಯ್ಯ ಅವ್ರ ಅಪ್ಪಯ್ಯ ಎಲ್ಲ ಇದ್ರಲ್ಲ, ನಾವೆಲ್ಲ ತಗೊಂಡೋಗಿ ಹಾಕ್ಯಂತಿದ್ವಮ್ಮ ಒಂದಿನ. ಬಂದವ್ರು ಒಂದು ಸ್ವಲ್ಪ ತನ ನೆಮ್ಮದಿಗಿರಲ್ಲ. ನಿಮಗೆ ಬಂದವ್ರಿಗೆ ಕೆಲಸಕ್ಕೆ ಇಕ್ಬೇಕಂದ್ರೆ ನಮಗೆ ಏನೋ ಒಂಥರ ಆಗುತ್ತೆ ನೋಡು, ಬಂದವ್ರ ತಾಗ ಎಲ್ಲ ಕೆಲಸ ಮಾಡಿಸ್ತೀವಲ್ಲ ಅಂತ. ಅದೇ ಆಂಟಿ, ನೀವೆಲ್ಲರೂ ಬಂದು ಇದನ್ನೆಲ್ಲ ಎತ್ತಿಕ್ತಿದ್ರೆ ನಮಗೆ ಒಂಥರ ಅನ್ಸುತ್ತೆ. ಏನು ಅತ್ತೆ ಸೊಸೆ ಹಂಗೆ ಮಾತಾಡ್ತೀರಾ? ನಮ್ಮನ್ನೇನು ಬೇರೆ ಮಾಡ್ಕೊಂಡಿದ್ರೆ ನೀವು? ಹಂಗೆ ಕಾಣ್ತೈತೆ, ನೀವಿಬ್ರು ನಮ್ಮನ್ನ ಬೇರೆ ಥರನೇ ನೋಡ್ತಿದ್ದೀರಾ. ಅಯ್ಯೋ ಹಂಗಲ್ಲ ಆಂಟಿ, ನಮ್ಮ ಜೊತೆಗೆ ನೀವೆಲ್ಲ ಇಷ್ಟೊಂದೆಲ್ಲ ಕೆಲಸ ಎತ್ತಿಕ್ಕೋದು, ಇವನು ಓಸು ಎಲ್ಲನ ಕ್ಲೀನ್ ಮಾಡೋದು ಅದೆಲ್ಲ ನೋಡ್ತಿದ್ರೆ ನಮಗೆ ಒಂಥರ ಕಷ್ಟ ಆಗ್ತೈತೆ. ಬಂದು ನೆಂಟ್ರ ಥರ ಕೂಕೊಂಡಿದ್ದು ಹೋಗ್ಬೇಕಾದರು ಎಲ್ಲ ಮನೆಗಳು ಕೆಲಸ ಎಲ್ಲ ಮಾಡ್ತಿದ್ರಲ್ಲ ಅಂತ ಬೇಜಾರಾಗುತ್ತೆ ಕಣ ಆಂಟಿ. ನಾವೆಲ್ಲ ಜೋಡಿಸ್ಕೊಂತಿದ್ವಿ. ಬಂದಿರೋರು ಒಂದಿನ ಚೆನ್ನಾಗಿದ್ದು ನಗ್ನಗ್ತಾ ಉಂಡ್ಕೊಂಡು ತಿನ್ಕೊಂಡು ಹೋಗೋದು ಬಿಟ್ಟು ಕೆಲ್ಸಕ್ಕೆ ಇಕ್ಕಿದ್ವಲ್ಲಪ್ಪ ಅಂತ ಅನ್ಸುತ್ತೆ ಕಣ ಆಂಟಿ, ಅದಕ್ಕೆ ಹೇಳಿದ್ವಿ ಅಷ್ಟೇ. ಯಾರು ಅಲ್ಲೇ ಇದ್ದಾರೆ ನಮ್ಮ ಪುನಿ, ಕಾರ್ತಿಕು ಎಲ್ಲ ನಿಮ್ಮ ಮಾಮ ಎಲ್ಲರೂ? ಹ್ಞೂ ಆಂಟಿ, ಎಲ್ಲ ಅಲ್ಲೇ ಇದ್ದಾರೆ. ಎಲ್ಲರಿಗೂ ಅಲ್ಲೇ ಮುಖ ತೊಳ್ಕೊಳ್ರಿ ಅಂತೇಳಿ ಸೋಪು ಎಲ್ಲ ಟವಲ್ಗಳು ಎಲ್ಲ ತಗೊಂಡೋಗಿ ಅಲ್ಲೇ ಕೊಟ್ಟು ಬಂದಿದ್ದೀನಿ. ಸುಮ್ಮನೆ ಇಲ್ಲಿ ಯಾಕೆ, ಎಲ್ಲನೂ ಅಲ್ಲೇ ಐತೆ ಉಣ್ಣೋದು ಎಲ್ಲನೂ ಅಂತಾನೆ. ನೀವೇನು ಇಲ್ಲಿಗೇನು ಬರಬೇಡ್ರಿ, ಬೇಕಾದ್ರೆ ನಾವೇ ಕರಿತೀವಿ ಅಂತ ಹೇಳಿ ಎಲ್ಲ ಅಲ್ಲೇ ತಿನ್ಕೊಂಡು ಬರ್ರಿ ಬೇಕಾದರೆ ಅಂತೇಳಿ ಎಲ್ಲ ಫ್ರೆಶ್ ಆಗಕ್ಕೆ ಅಲ್ಲೇ ಕೊಟ್ಟು ಬಂದಿದ್ದೀವಿ. ಇನ್ನೇನು ಬಾತ್ರೂಮಾಗೆಲ್ಲ ನೀರು ಬರ್ತವೆ, ಇಲ್ಲಾದರೆ ಹೊರಗೆ ಹೋಗ್ಬೇಕು. ಅಲ್ಲಾದರೆ ಎಲ್ಲನೂ ನೀರಿನ ಫೆಸಿಲಿಟಿ, ಬಾತ್ರೂಮು ಎರಡು ಇದ್ದಾವೆ, ಹಂಗಾಗಿ ಅಲ್ಲೇ ಇರ್ರಿ ಅಂತ ಹೇಳಿ ಬಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದ್ಯಾ ಕಣೆ ಗಂಗಾ. ಇಲ್ಲಿ ಬಂದು ಜಾಸ್ತಿ ಜನಕ್ಕೆ ಇಲ್ಲಿ ಜಾಗ ಆಗಲ್ಲ, ಇಲ್ಲಿ ನೀರು ಬೇರೆನೆ ಹೋಗಿ ಹಿಡ್ಕೊ ಬರ್ಬೇಕಲ್ಲಿ. ಅಲ್ಲಾದರೆ ಅತ್ತ ಸೋಂಪು ಮಾಡಿಸಿದೀವಿ, ಮೇಲೆ ಸಿಂಟ್ಯಾಕ್ಸ್ ಇಕ್ಸಿದೀವಿ, ಬಿಟ್ರೆ ಸಾಕು ಬರ್ತವೆ.
ಹ್ಞೂ, ಅದೇ ಹೇಳು. ಸರಿ, ಇಲ್ಲಿ ಬಂದು ಸುಮ್ಮನೆ ಅವ್ರಿಗೆ ತೊಂದರೆ ಆಗ್ತಿತ್ತ. ಹ್ಞೂ ಆಂಟಿ, ಅವ್ರಿಗೆಲ್ಲರಿಗೂ ಹೇಳಿ ಬಂದಿದ್ದೀನಿ, ಎಲ್ಲ ತಿಂಡಿ ತಿನ್ಕೊಂಡೇ ಬರ್ತಾರೆ, ನಿಮಗೆ ಮಾತ್ರನೇ ತಗೊಬರ್ರಿ ಅಂತ ಹೇಳ್ತಿರೋದು. ಹಾಗಾದ್ರೆ ಅವಾಗೆ ಬಂದ್ಬಿಟ್ರಿ. ಈಗಿನೂ ಗಂಗಾ ಹೇಳ್ತಿದ್ಲು, ನೀವೆಲ್ಲನ ಮುಖ ತೊಳ್ಕೊಂಡು ಎಲ್ಲಾನ ಒಂದೇ ಸರಿ ತಿಂಡಿ ತಿಂದು ಬರ್ತೀರಾ ಅಂತ, ಅವಾಗೆ ಬಂದ್ಬಿಟ್ಟಿರಾ? ನಾವು ತಿಂದು ನಿಮಗೆ ತಂದ್ವಿ ಅತ್ತೆ. ಹ್ಞೂ, ಪ್ರತೀಕ ಅವ್ರ ಅಮ್ಮ ಅವರಪ್ಪ ಇನ್ನೂ ಬಿಟ್ಟು ಬರ್ತಾನೆ ಇರಲಿಲ್ಲ, ಅದಕ್ಕೇನೆ ನಂತಗಾದ್ರೆ ಬರ್ತಾನಲ್ಲ ಅಂತ ಕರ್ಕೊಂಬಂದೆ. ಇಲ್ಲಾದ್ರೆ ಇವನ್ ಜೊತೆಗೆ ಆಟ ಆಡ್ತಾನೆ ಪಾರ್ಥು ಜೊತೆಗೆ ಅಂತ ಕರ್ಕೊಂಬಂದೆ. ಹ್ಞೂ, ನಿಮ್ಮಿಬ್ರಿಗೂ ತಿಂಡಿ ತಂದಿದ್ದೀವಿ, ನೀವು ಎದ್ದೋಗಿ ತಿನ್ನೋಗ್ರಿ, ಇದ್ದಿದ್ದು ನಾವೆಲ್ಲ ಪ್ಯಾಕ್ ಮಾಡ್ತೀವಿ. ಕಣ್ಲತ, ಎದ್ದೋಳು, ಹೊಟ್ಟೆ ಸಿತೈತೆ. ಆವಾಗೇನೋ 9:30 ಆಗೈತೆ, ಈಟೊತ್ತಾದ್ರೂ ತಿಂದಂಗೆ ಬರೀ ಎತ್ತಿಕ್ತಾನೆ ಇದೀವಿ. ನಡಿಲತ, ಹೋಗಿ ತಿಂದು ಬರೋಣ ಬಾ ಲತ. ಹೆಂಗೂ ಈ ಹುಡುಗರು ಬಂದವೆ ಇವಾಗ, ಈ ಹುಡುಗರು ಅತ್ತ ಕರ್ಕೊಂಡು ಹೋಗೋವರೆಗೂ ಇವೆಲ್ಲ ನಮ್ಮ ಮುಂದೆ ಬಿಡ್ತವೆ. ಸರಿ ಬಾ, ತಿಂದು ಬಂದೆ ಎಲ್ಲ ನೋಡೋಣ. ಹೋಗಂಗೆ ತಿಂದು ಬರೋಗ್ರಿ ತಿಂಡಿನ, ನೀವಿಬ್ಬರೇ ಇರೋದು, ನಾನು ಅಲ್ಲೇ ತಿನ್ಕೊಂಡ್ ಬಂದಿದ್ದೀನಿ, ಹಂಗೆ ಇವನ್ನೆಲ್ಲ ನಾನು ಎತ್ತಿಕ್ತಿರ್ತೀನಿ ಹೋಗ್ರಿ.
ಏ, ನಂದಿದು ಸೈಕಲ್ ಅಮ್ಮ, ನಾವು ಇದನ್ನು ಹೊಸ ಮನೆಗೆ ತಗೊಂಡು ಹೋಗೋಣ.
ಅದಕ್ಕೆ ಕಣಪ್ಪ ಪಾರ್ಥು, ಎಲ್ಲ ತಗೊಂಡೋಗೋಣ ಅಂತಾನೆ ಇಲ್ಲಿ ಇಕ್ಕಿರೋದು.
ಅತ್ತ, ಅತ್ತ, ಅದು ಅದು ನಂಗೂ ಬೇಕು ಅತ್ತ.
ಹೌದಾ? ಸರಿ, ಇಬ್ರು ಆಟ ಆಡ್ಕೊಳ್ಳಿ.
ಇದು ನಂದು.
ಪಾರ್ಥು, ಆಟ ಮಾಡಬಾರ್ದು. ಅವನು ನೀನು ಇಬ್ರು ಆಟ ಆಡ್ಕೊಳ್ರಿ ಹೊರ ಕೂತ್ಕೊಂಡು, ನಾವ್ ಹಂಗೆ ಇದನ್ನೆಲ್ಲ ಪ್ಯಾಕ್ ಮಾಡ್ತಿರ್ತೀವಿ.
ಸೌಮ್ಯ ಅತ್ತೆ, ಇದು ನಂದು, ನಾನು ಆಡ್ಕೋಬೇಕು.
ಪಾರ್ಥು, ಅದು ನಿಂದೇನೆ, ನಿಂದಲ್ಲ ಅಂತ ಯಾರು ಹೇಳಿದ್ದು? ಚಿಕ್ಕ ಮಕ್ಳು ಬಂದಾಗ ಅವರಿಗೂ ಆಟ ಆಡಕ್ ಕೊಡ್ಬೇಕು ತಾನೆ? ನೀನು ಅವ್ರ ಊರಿಗೆ ಹೋದಾಗ ಅವ್ನು ಬಿಟ್ಟೋಗಿರೋ ಆಟದ ಸಾಮಾನೆಲ್ಲ ಅವ್ರ ಊರಾಗ ಆಟ ಆಡ್ಕೊಂಡ್ ಬಂದೆ ಅಂತ ಅವಾಗ ಹೇಳ್ದೆ ತಾನೆ?
ಹ್ಞೂ, ಆದ್ರೂ ಇದು ನಮ್ಮ ಮನೆ, ಇದು ನಂದು.
ಹಿಂದೆ ಕಣೋ, ಅವನೇನು ಇಲ್ಲೇ ಇರಲ್ಲ, ಇವತ್ತು ಸಾಯಂಕಾಲದವರೆಗೂ ಇರ್ತಾನೆ ಅಷ್ಟೇನೆ. ಅವ್ರ ಅಪ್ಪ ಅವ್ರ ಅಮ್ಮ ನೆನ್ನೆ ಎಲ್ಲ ಬಿಟ್ಟೇ ಇಲ್ಲ ಕೆಳಕ್ ಅವ್ರನ್ನ, ಅಷ್ಟು ತಲೆ ತಿಂದಾನೆ. ಇವತ್ತೇನೋ ನಮ್ಮ ಹಿಂದೆ ಬಂದಾನೆ, ಇಬ್ರು ಆಟ ಆಡ್ಕೊಳ್ರಪ್ಪ, ಅವಳಬಾರ್ದು. ಪಾರ್ಥು, ನಿಂಗೆ ನಿಮ್ಮ ಮಾಮಂಗೆ ಹೇಳಿ ಚಾಕ್ಲೇಟು ಬಿಸ್ಕೆಟು ಎಲ್ಲ ಬೇಕು ತಾನೆ? ಕೊಡಿಸ್ತೀನಿ ಬೇಕಾದ್ರೆ. ಹಾಂ, ನಿಮ್ಮೂರಾಗ ಇಲ್ಲೆಲ್ಲಾದ್ರೂ ಬೇಕ್ರಿ ಇದ್ರೆ ಹೇಳು, ನಾನೇ ಕರ್ಕೊಂಡೋಗಿ ನಿನಗೆ ಕೇಕು ಎಲ್ಲ ಕೊಡಿಸ್ತೀನಿ. ಹಾಂ, ಇವನು ಒಂದು ಸ್ವಲ್ಪ ಹೊತ್ತು ಆಟ ಆಡಕ್ಕೆ ಬೇಕು ಅಂತಾನೆ, ಕೊಡಪ್ಪ, ಇಲ್ಲಾಂದ್ರೆ ಅಳ್ತಾನೆ. ಅವರಪ್ಪ ಅವ್ರ ಅಮ್ಮನ ತಿಂಡಿ ತಿನ್ನಕ್ಕೂ ಬಿಡಲ್ಲ. ಆಟ ಮಾಡಬಾರ್ದು ಪ್ರೀತು, ಅವನು ಚಿಕ್ಕ ಹುಡುಗ, ನಿನ್ಗಿಂತೂ ಚಿಕ್ಕನು. ನಿನಗೆ 3 ಇಯರ್ಸ್ ಆದ್ರೆ ಅವ್ನಿಗಿನ್ನೂ 1 ಇಯರ್ ಅಷ್ಟೇನೆ.
ಸರಿ ಆಯ್ತು, ಆಟ ಆಡಕ್ ಕರ್ಕಂತೀನಿ ಬಿಡು.
ಸರಿ ಮತ್ತೆ ಬರ್ರಿ, ನಿಮ್ಮಿಬ್ಬರನ್ನು ಕರ್ಕೊಂಡು ಹಂಗೆ ಹೊರಗೆ. ನಾನು ಇಲ್ಲೇ ಬಾಕ್ಲಾಗೆ ಆಟ ಆಡ್ಬೇಕು, ಎಲ್ಲೂ ಹೊರಗೆ ಹೋಗ್ಬಾರ್ದು, ಎಲ್ಲೂ ಹೋಗ್ಬಾರ್ದು ಪಾರ್ಥು. ಅವನಿನ್ನೂ ಪುಟ್ಟನು, ಅವ್ನು ಬರೀ ಹಿಂಗೆ ಓಡಾಡ್ತಾನೆ ಅಷ್ಟೇ, ಅವ್ನಿಗಿನ್ನೂ ಓಡಾಗಕ್ಕೆ ಎಲ್ಲ ಬರಲ್ಲ, ವೆಹಿಕಲ್ಸ್ ಎಲ್ಲ ಗೊತ್ತಾಗಲ್ಲ. ರೋಡಿಗೆ ಆಗ್ದಂಗೆ ಇಲ್ಲೇ ಬಾಕ್ಲಾಗೆ ಆಟ ಆಡ್ಕೇಳ್ರಾ?
ಅತ್ತೆ.
ನಿಮ್ಮಿಬ್ಬರನ್ನು ಹೊರಗೆ ಬಿಡ್ತೀನಿ, ಇಲ್ಲೇ ಬಾಕ್ಲಾಗ ಕೂತ್ಕೊಂಡು ಆಟ ಆಡ್ಕೊಂಬಂತ್ರಿ.
ಜುಯ್, ಜುಯ್, ಜುಯ್. ಓ, ಇವ್ನು ಇಲ್ಲಿಂದಾನೆ ಕೂಕೊಂಡ್ಬಿಟ್ಟ. ಇವ್ನು ಇಲ್ಲಿಂದಾನೆ ತೊಳ್ಕೊಂಡು ಹೋಗ್ಬೇಕಾ? ನೋಡಮ್ಮ, ನಾನ್ ಕೂಕೊಂತೀನಿ ಅಂದ್ರೆ ಅವನು ಕೂಕೊಂಡನೆ.
ಏನು ಕೂಕಳ ಏನ್, ಇಬ್ಬರನ್ನು ಇಲ್ಲಿಂದಾನೇ ಆಚೆ ಕರ್ಕೊಂಡು ಹೋಗ್ತೀನಿ ನೋಡು. ಇಬ್ರು ಕುತ್ಕೊಂಡು ಇವಾಗ ಎಷ್ಟು ಚೆನ್ನಾಗಿ ಆಟ ಆಡ್ಬೋದು. ನೀನು ಅವ್ನು ಬೀಳಿಸ್ದಂಗೆ ನೀನೇ ಬೇಕಾದ್ರೆ ಆ ಸ್ಟೀರಿಂಗ್ನ ಹಿಡ್ಕೋಬೋದಪ್ಪ. ಅವ್ನು ಇನ್ನು ಪುಟ್ಟನವನು, ಪುಟ್ಟು ಪುಟ್ಟು ಪಾಪು. ಅವನು ಅಳ್ತಾನೆ, ಅವನಿಗೆ ಬಿದ್ದರೆ ಅಳ್ತಾನೆ. ಅದಕ್ಕೆ ನೀನು ಬೀಳಿಸ್ದಂಗೆ ಅವನ್ನ ಕರ್ಕೊಂಡು ಹೋಗ್ಬೇಕು, ಸರಿನಾ?
ಅಮ್ಮ,
ಹ್ಞೂ, ಒಬ್ಬೊಬ್ಬರೇ ಇರ್ತಾವ ನೋಡು, ಅದಕ್ಕೆ ವಸ್ತುಗಳನ್ನ ಯಾರಿಗೂ ಕೊಡೋಕ್ಕೆ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಇವಾಗೆಲ್ಲ ಒಬ್ಬೊಬ್ಬರೇ ಸಾಕು ಅಂದ್ಕೊಂತಾರೆ. ಅದಕ್ಕೇನೆ ಯಾರು ಅವುಗಳ ವಸ್ತು ಇನ್ನೊಬ್ರಿಗೆ ಕೊಡೋಕ್ಕೆ ಇಷ್ಟಪಡಲ್ಲ. ನಾವೆಲ್ಲ ಹಂಗಲ್ಲ, ಗುದ್ದಾಡ್ಕೊಂಡು ಕಿತ್ತಾಡ್ಕೊಂಡು ಆ ಅಣ್ಣ ತಮ್ಮ ಅಕ್ಕ ತಂಗಿಯರು ಇದಾರಂದ್ರೆ ಒಂದು ವಸ್ತುಗೆ ಇದು ನನಗೆ ಇದು ನನಗೆ ಅಂತೇಳಿ ಯಾವಾಗ ಕಿತ್ತಾಡ್ಕೊಂಡು ಕಿವಿ ಹರಿತಿದ್ವಿ. ಇವಾಗ ಒಬ್ಬೊಬ್ಬರೇ ಇದ್ದಾರೆ, ಅವ್ರಿಗೆ ಕೇಳಿ ಕೇಳಿದ್ದೆಲ್ಲ ತಂದು ಕೊಡ್ತಾರೆ. ಆದ್ರೆ ಅಕ್ಕಪಕ್ಕದವ್ರಿಗೆ ಫ್ರೆಂಡ್ಸಿಗೆ ಕೊಡೋಕೆ ಒಪ್ಕೆಮಲ್ಲ ಈ ಹುಡುಗರು. ಏನ್ ಮಾಡೋದೆ, ಜಾಸ್ತಿ ಜನ ಅಡ್ಕೊಳಕ್ಕೆ ಅವ್ರಿಗೆಲ್ಲ ಫೆಸಿಲಿಟೀಸು ಕೊಡೋಕ್ಕಾಗಲ್ಲ, ಈಗಿನ ಕಾಲದಾಗ ಓದ್ಸೋಕ್ಕಾಗಲ್ಲ, ಒಬ್ಬೊಬ್ಬರೇ ಸಾಕಂತ ಹಿಂಗೆ ಸುಮ್ಮನೆ ಆಗ್ತೀವಿ. ಅವ್ರಿಗೆಲ್ಲ ಕೇಳಿದ್ದನ್ನೆಲ್ಲ ಕೊಡಿಸ್ತೀವಿ. ಅದಕ್ಕೆ ಅವಕ್ಕೆ ಯಾರಿಗೂ ಯಾತು ಕೊಡ್ಬೇಕು ಅಂಬೋದು ಇನ್ನೂ ಗೊತ್ತಾಗಲ್ಲ. ಸರಿ, ಆ ಕಡೆ ಎಲ್ಲ ಈ ಕಡೆ ತಿರ್ಕೊಂಡು ಜುಯಿ ಅನ್ಕೊಂಡು ಹೋಗ್ರಿ ಹೊರಕ್ಕೆ.
ನಾನು ಅಜ್ಜಿ ತಕ್ಕೆ ಹೋಗ.
ನಿಮ್ಮ ಅಜ್ಜಿ ಒಳಕ್ ಹೋಗೈತೆ, ಒಳಕ್ ಹೋಗ್ತೀರೇನ್ರ? ಅತ್ತ ಹೋಗ್ಲಿ, ಅವ್ರು ಎತ್ತಗನ ಹೋಗ್ಲಿ ಬಿಡು, ಅವ್ರು ಎಲ್ಲನ ಆಟ ಆಡ್ಕೊಂಬ್ಲಿ. ಹೊರಕ್ ಹೋದ್ರೆ ನಮ್ಗಿನ್ನೂ ಭಯವಾಗುತ್ತೆ. ಒಳಗೆ ಅವ್ರ ಅಜ್ಜರ್ ತಿಂಡಿ ತಿಂತಾರೆ, ಹಂಗ ಹೋಗ್ಕೊಂಡು ಬರ್ಲಿ ಬಿಡು, ಹೆಂಗನ ಆಟ ಆಡ್ಕೊಂಬ್ಲಿ. ಇಷ್ಟೊಂದೆಲ್ಲ ಸಾಮಾನು ಅಳ್ಕೊಂಡಿದ್ರು ಇವ್ರನ್ನ ತಗೊಂಡೋಗಿ ಇದು ಗಾಡಿ ತಗೊಂಡೋಗಿ ಆ ಹೊಸ ಮನೆ ತಕ್ ಬಿಟ್ಟು ಬರ್ಬೇಕು. ಅಲ್ಲಾದ್ರೆ ಇಬ್ರು ವಯಸ್ಸಾದವ್ರನ್ನ ಅಜ್ಜಿಯರ್ ತಗೋ ಅವ್ರ ತಾತರ್ ತಗೋ ಕುಂಡ್ರಿಸಿದ್ರೆ ಆಡ್ಕೆಲ್ರಿ ಅಂತಾರೆ, ಆಡ್ಕೆಲ್ರಿ ಅಂತ ಬಿಟ್ಟು ಬರ್ಬೋದು, ನೋಡ್ಕೊಂಡು ಕೂಕಂತಾರೆ. ಹೋಗ್ ನೀನ್ ಬಿಟ್ಟು ಬರಾಗಕ್ಕ, ಹಂಗೆ ನಾನು ಗಂಗಾ ಅಕ್ಕ ಇಲ್ಲೆಲ್ಲ ಜೋಡಿಸ್ಕೊಂತೀವಿ. ಹೋಗು ನೀನು, ಇಂಥವೆಲ್ಲ ಎತ್ತಿಕವು ಭಾರ ಎಲ್ಲ ಮುಟ್ಬಾರ್ದು, ಓಸು ನಿನ್ಗೆ ಯಾಕೆ? ನೀನು ಇವೆಲ್ಲ ಎತ್ತಿಕ ಕೆಲಸ ನೀನು ಮಾಡಲೇಬೇಡ. ಬಂದರ್ಗೆ ಹೋದರ್ಗೆ ಅಲ್ಲಿ ತಿಂಡಿ ಕೊಟ್ಕೊಂಡು ಅವ್ರಿಗೆ ಕಾಪಿ ಟೀ ಯಾತನ ಬೇಕಾದ್ರೆ ನೋಡ್ಕೊಂಡು ಈ ಹುಡುಗರು ನೋಡ್ಕೊಂಡಿರು. ನೀನು ಈ ಕೆಲಸ ತಂಟಿಗೆ ಬರಬೇಡ. ಮತ್ತೆ ಬೆಳಗ್ಗೆನೆ ಪುಣ್ಯವ್ರು ಹೇಳಿದ್ರು, ನೀನು ಜಾಸ್ತಿ ಎಲ್ಲ ಕೆಲಸಕ್ಕೂ ಹೋಗ್ಬೇಡ ಕಣೆ, ನೀನು ಆರಾಮಾಗಿರು, ನಾವೆಲ್ಲ ನೋಡ್ಕೊಂಡು ತಂದಿಕ್ತೀವಿ ಅಂತ. ಆದ್ರೂ ಇವ್ರು ಕೇಳೋದೇ ಇಲ್ಲ, ಇಲ್ಲಿಗೆ ಬಂದ್ಬಿಟ್ರು ನೋಡಿ ಅಕ್ಕ, ನೀವಾದ್ರೂ ಹೇಳ್ ಕಳಿಸಿ. ಕರ್ಕೊಂಡೋಗಿ ಈ ಗಾಡಿನೂ ಎಳ್ಕೊಂಡು ಹೊಸ ಮನೆ ಹತ್ರ ಕರ್ಕೊಂಡೋಗಿ ಸೌಮ್ಯ, ನೀನು ಇಲ್ಲಿರೋದೇ ಬೇಡ, ಇಲ್ಲಿದ್ರೆ ಯಾತಾದ್ರು ನಿಂದು ಮಿಸ್ ಕೆಡ್ತೀಯ, ಆಮೇಲೆ ಏನಾದರೂ ಆದ್ರೂ ಯಾಕೆ ಬೇಕು ಸುಮ್ಮನೆ. ಇವಾಗ ಎಲ್ಲ ಚೆನ್ನಾಗೈತೆ, ಚೆನ್ನಾಗಿದ್ದಾನೆ, ಕರ್ಕೊಂಡೋಗು. ಅಲ್ಲಿ ಮಸ್ತ್ ಜಾಗ ಐತೆ, ಅಲ್ಲ ಅವ್ರ ತಾತಾರ್ ತಗೋ ಅವ್ರ ಅಜ್ಜಿಯರ್ ತಗೋ, ಯಾರು ತಗೋ ಒಬ್ರು ತಗ್ಬಿಡು, ಹೋಗು, ಅಲ್ಲೇ ಇರು, ಇಲ್ಲಿಗೇನು ಬರಬೇಡ. ಸರಿ ಸರಿ, ಇವಾಗ ನಾನು ಹೋಗ್ಲಿಲ್ಲ ಅಂದ್ರೆ ನೀವು ಬಿಡೋ ಥರನೂ ಕಾಣಲ್ಲ ಬಿಡು. ನಿಮ್ ಜುಯಿ ಜುಯಿ ಅನ್ಕೊಂಡ್ ಗಾಡಿನ ತಿರ್ಗಿಸ್ಕೇಳ್ರ, ಹೊಸ ಮನೆ ಕಡೆಗೆ ಹೋಗನಿ. ಹೇಳಿ ಅಕ್ಕ, ಅತ್ತೆ ಇಬ್ರು ಅತ್ತೆನೂ ಆಂಟಿ ಇಬ್ರು ಎಲ್ಲ ಇಷ್ಟೊಂದೆಲ್ಲ ಜೋಡಿಸಿದ್ದಾರೆ. ಇನ್ನು ಬಟ್ಟೆ ಬರೆ ಅಡುಗೆ ಮನೆದು ಇನ್ನು ಥಿಂಗ್ಸು ಎಲ್ಲ ಬೇಕಾದ್ರೆ ತಂದು ಇಲ್ಲಿ ಇಟ್ಬಿಡೋಣ. ಒಂದೇ ಸರಿ ಟಮ್ ಟಮ್ ಗಾಡಿ ಬಂದಾಗ ತಗೊಂಡೋಗಿದ್ರೆ ಆಯ್ತು. ಅದೇನೇ ಏನು ಅಷ್ಟೊಂದು ಜಾಸ್ತಿ ಇಲ್ಲ. ಇನ್ನು ಬಟ್ಟೆ ಬರೆ ಒಂದಿಷ್ಟು ತುಂಬ್ಕೋಬೇಕು, ಅಡುಗೆ ಮನೆಗಳು ಸಾಮಾನು, ಒಂದು ಬೀರು ಐತೆ, ಇವೊಂದೆರಡು ಮಂಚ ಅಷ್ಟೇನೆ. ಇವು ಕೂಡ ಅವಾಗೆ ಹಳೆಯವಾಗ್ಯವೆ, ಟೇಪಿನ ಮಂಚ ಇವು. ಅಲ್ಲೆಲ್ಲಾದ್ರೂ ಹೊರಕ್ಕೆ ಹಾಕಬೇಕು, ಹೊಸವೆಲ್ಲ ಮಾಡಿಸ್ಕೋಬೇಕು. ಹೊಸ ಮನೆಗೆ ಹೋದಾಗ ಅಲ್ಲೆಲ್ಲ ಮಂಚ ಎಲ್ಲ ಮಾಡಿಸಿದೀವಲ್ಲ, ಇವೇನು ಒಳಕ್ಕೆ ಹಾಕಕ್ಕೆ ಬರಲ್ಲ. ಇನ್ನು ನಾವು ವಾಷಿಂಗ್ ಮಿಷನ್ನು, ಫ್ರಿಜ್ಜು, ಅಕ್ವಾಗಾರ್ಡು ಇವನ್ ತಗೋಬೇಕು ಅಷ್ಟೇ. ಮನೆಗೆ ಹೋದಾಗ ನಿಧಾನಕ್ಕೆ ತಗೊಬಂತ ಹೇಳ್ರಿ. ಇವಾಗ ಇವನ್ನೆಲ್ಲ ಬರ್ರಿ, ಎಲ್ಲ ತಗೊಬಂದು ಹಾಲ ಗಿಡನ ಒಂದ್ಸರಿ ಟಮ್ ಟಮ್ ಗಾಡಿ ಬಂದು ಎಲ್ಲ ಏರ್ಕೊಂಡು ಹೋಗ್ತಾರೆ. ನಡಿ ರೂಪ.